ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಜಿಲ್ಲೆಗೆ ಮತ್ತೊಂದು ಮುಕುಟಮಣಿ ಸೇರಿದೆ. ಅಂದರೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಸಿಗಂದೂರು ಸೇತುವೆ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಲೋಕಾರ್ಪಣೆಗೆ ಕೌಂಟ್ ಡೌನ್ ಕೂಡ ಶುರುವಾಗಿದೆ. ಇನ್ನು ದಶಕಗಳ ಒಂದು ವನವಾಸ, ದ್ವೀಪವಾಸಿಗಳಿಗೆ ಒಂದು ದಶಕಗಳ ವನವಾಸ ಇತ್ತು, ಅದು ಈಗ ಕೊನೆಗೂ ಈಗ ಅಂತ್ಯವಾಗಿದೆ. ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ ಸಿಗಂದೂರು ಸೇತುವೆ. ಸಾಕಷ್ಟು ವರ್ಷಗಳಿಂದನೂ ಕೂಡ ಇನ್ನು ಸಿಗಂದೂರಿಗೆ ಹೋಗಲಿಕ್ಕೆ ಲಾಂಚಲ್ಲಿ ಹೋಗ್ತಾ ಇದ್ರು. ಸಾಕಷ್ಟು ಲಾಂಚಲ್ಲಿ ಹೋಗ್ಬೇಕಂದ್ರೆ ಭಯ ಪಡ್ತಾ ಇದ್ರು ಜನ. ಆದರೆ ಒಂದು ಸೇತುವೆ ನಿರ್ಮಾಣ ಮಾಡಿ ಅನ್ನುವಂತಹ ಒಂದು ಮನವಿ ಸರ್ಕಾರಕ್ಕೆ ಸಲ್ಲಿಕೆ ಆಗ್ತಾ ಇತ್ತು. ಇವತ್ತು ಕೇಂದ್ರ ಹೆದ್ದಾರಿ ಖಾತೆ ಮಂತ್ರಿಗಳೇ ಇವತ್ತು ಬಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ, Nitin Gadkari ಅವರು. ಸುಮಾರು ನಾನ್ನೂರ ಎಪ್ಪತ್ತ್ಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತಹ ಒಂದು ದೇಶದ ಎರಡನೇ ಅತ್ಯಂತ ಉದ್ದವಾದಂತಹ ಕೇಬಲ್ ಬ್ರಿಡ್ಜ್ ಅನ್ನುವಂತಹ ಒಂದು ಹೆಗ್ಗಳಿಕೆಗೂ ಕೂಡ ಈ ಬ್ರಿಡ್ಜ್ ಪಾತ್ರವಾಗಿದೆ. ಶಿವಮೊಗ್ಗ ಅಂದಾಗ ನಮಗೆ ತಕ್ಷಣ ನೆನಪಾಗೋದಂಥದ್ದು ಜೋಗ ಜಲಪಾತ ಮತ್ತು ಬೇರೆ ಬೇರೆ ಪ್ರವಾಸಿ ತಾಣಗಳು, ಬೇರೆ ಬೇರೆ ದೇವಸ್ಥಾನಗಳು. ಅದರ ಒಂದು ಗರಿಗೆ ಈಗ ಸಿಗಂದೂರು ಸೇತುವೆ ಕೂಡ ಈಗ ಸೇರಿಕೊಂಡಿದೆ. ಇವತ್ತು ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಈ ಸೇತುವೆ ಉದ್ಘಾಟನೆ ಆಗುತ್ತೆ ಅನ್ನುವಂತಹ ಒಂದು ಅಪ್ಡೇಟ್ ಈಗ ಸಿಗ್ತಾ ಇದೆ. ಶಿವಮೊಗ್ಗದ ಸಾಗರ ತಾಲೂಕಿನ ಸಿಗಂದೂರು ಸೇತುವೆ ಮತ್ತು ಶರಾವತಿ ಹಿನ್ನೀರಿನಲ್ಲಿ ನಾನ್ನೂರ ಎಪ್ಪತ್ತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತಹ ಈ ಒಂದು ಸೇತುವೆ ದೇಶದಲ್ಲೇ ಎರಡನೇ ಅತ್ಯಂತ ಉದ್ದವಾದಂತಹ ಒಂದು ಸೇತುವೆ, ಕೇಬಲ್ ಬ್ರಿಡ್ಜ್ ಅನ್ನುವಂತಹ ಒಂದು ಹೆಗ್ಗಳಿಕೆಗೂ ಕೂಡ ಸಿಗಂದೂರು ಸೇತುವೆ ಈಗ ಪಾತ್ರವಾಗಿದೆ. ಮತ್ತು ಈ ಈ ಸೇತುವೆಗೆ ಹೆಸರಿಡುವ ವಿಚಾರದಲ್ಲಿ ಒಂದಿಷ್ಟು ಗೊಂದಲ ಆಗಿದೆ. ಈ ಸೇತುವೆ ನಿರ್ಮಾಣಕ್ಕೆ ಯಡಿಯೂರಪ್ಪನವ್ರ ಕಾರಣ ಅವ್ರ ಹೆಸರಿಡಬೇಕು, ಇಲ್ಲಾಂದರೆ ಶಿವಮೊಗ್ಗ ಸಂಸದ ಬಿ ವೈ ರಾಘವೇಂದ್ರ ಅವರ ಹೆಸರಿಡಬೇಕು ಅನ್ನುವಂಥ ಒಂದು ಮಾತು ಜೊತೆ ಜೊತೆಗೆ ಸಿಗಂದೂರು ತಾಯಿ ಚಾಮು ಚೌಡೇಶ್ವರಿ ಹೆಸರೇ ಇಡಬೇಕು ಅನ್ನುವಂಥ ಮಾತುಗಳು ಕೂಡ ಈಗ ಬಲವಾಗಿ ಕೇಳಿ ಬರ್ತಾ ಇದೆ.